ರಕ್ಷಾಬಂಧನದ ಪೂಜಾ ವಿಧಾನ ಮತ್ತು ಅದರ ಮಹತ್ವ ಹೇಗಿದೆ? ಶ್ರಾವಣ ಮಾಸದಲ್ಲಿ ಆಚರಿಸಲಾಗುವ ಪ್ರಮುಖ ಹಬ್ಬಗಳಲ್ಲಿ ರಕ್ಷಾಬಂಧನ ಅಥವಾ ರಾಖಿ ಹಬ್ಬ ಕೂಡ ಒಂದು. ಸಹೋದರ ಸಹೋದರಿಯ ಬಾಂಧವ್ಯ ಬೆಸೆಯುವ ರಕ್ಷಾಬಂಧನವನ್ನು ಆಚರಿಸುವುದು ಹೇಗೆ? ಪ್ರತಿ ವರ್ಷ ಶ್ರಾವಣ ಮಾಸದ ಹುಣ್ಣಿಮೆಯಂದು ರಕ್ಷಾಬಂಧನವನ್ನು ಆಚರಿಸಲಾಗುತ್ತದೆ. ಇದು ಸಹೋದರ ಸಹೋದರಿಯರ ನಡುವಿನ ಪವಿತ್ರ ಸಂಬಂಧವನ್ನು ಸಂಕೇತಿಸುವ ಹಬ್ಬವಾಗಿದೆ. ಈ ಬಾರಿ ಶ್ರಾವಣ ಮಾಸದ ಹುಣ್ಣಿಮೆಯಂದು ಸಹೋದರಿಯರು ತಮ್ಮ ಸಹೋದರರನ್ನು ಮಣಿಕಟ್ಟಿನ ಮೇಲೆ ಕೂರಿಸಿ ರಾಖಿ ಕಟ್ಟುತ್ತಾರೆ, ಅವರ ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥಿಸುತ್ತಾರೆ. ರಕ್ಷಾಬಂಧನದ ಪೂಜಾ ವಿಧಾನ ಮತ್ತು ಮಹತ್ವದ ಕುರಿತು ಇಲ್ಲಿ ತಿಳಿದುಕೊಳ್ಳೋಣ. ರಕ್ಷಾಬಂಧನದ ಮಹತ್ವ. ರಕ್ಷಾಬಂಧನವು ಹಿಂದೂಗಳ ಪ್ರಮುಖ ಹಬ್ಬವಾಗಿದೆ. ಇದನ್ನು ದೇಶದಾದ್ಯಂತ ಬಹಳ ವೈಭವ ಮತ್ತು ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಈ ಮಂಗಳಕರ ದಿನದಂದು ಎಲ್ಲ ಸಹೋದರರು ಮತ್ತು ಸಹೋದರಿಯರು ವಿಶೇಷ ಬಾಂಧವ್ಯವನ್ನು ಹಂಚಿಕೊಳ್ಳುತ್ತಾರೆ. ಇದು ಒಡಹುಟ್ಟಿದವರ ನಡುವಿನ ವಾತ್ಸಲ್ಯ ಮತ್ತು ಪ್ರೀತಿಯನ್ನು ಆಚರಿಸುವ ಹಬ್ಬವಾಗಿದೆ. ಈ ಪವಿತ್ರ ದಿನದಂದು ಎಲ್ಲ ಸಹೋದರಿಯರು ಉಪವಾಸವನ್ನು ಆಚರಿಸುತ್ತಾರೆ. ಅವರು ತಮ್ಮ ಸಹೋದರನ ಹಣೆಗೆ ತಿಲಕವನ್ನು ಇಟ್ಟು ಆರತಿಯನ್ನು ಮಾಡಿ ಮಣಿಕಟ್ಟಿನ ಮೇಲೆ ಕೂರಿಸಿ ಪವಿತ್ರ ದಾರವನ್ನು ಕಟ್ಟುತ್ತಾರೆ. ಈ ಪವಿತ್ರ ದಾರವನ್ನು ರಾಖಿ ಎಂದು ಕರೆಯಲಾಗುತ್ತದೆ. ಇದು ಒಡಹುಟ್ಟಿದವರ ನಡುವಿನ ಬಲವಾದ ಬಾಂಧವ್ಯವನ್ನು ತೋರಿಸುವ ಸುಂದರವಾದ ಹಬ್ಬವಾಗಿದೆ. ಪರಸ್ಪರ ಉಡುಗೊರೆಗಳನ್ನು ವಿನಿಮಯ ಮಾಡಿಕೊಳ್ಳುವ ಮೂಲಕ ಈ ಹಬ್ಬವನ್ನು ಸಂತೋಷದಿಂದ ಆಚರಿಸುತ್ತಾರೆ. ರಕ್ಷಾಬಂಧನದ ಕತೆ. ಒಮ್ಮೆ ದೇವತೆಗಳು ಮತ್ತು ಅಸುರರ ನಡುವೆ 12 ವರ್ಷಗಳ ಕಾಲ ಯುದ್ಧ ನಡೆಯಿತು. ಅದರಲ್ಲಿ ದೇವತೆಗಳು ಸೋಲಲ್ಪಟ್ಟರು, ಅಸುರರು ಸ್ವರ್ಗವನ್ನು ವಶಪಡಿಸಿಕೊಂಡರು. ಸೋಲಿನಿಂದ ನಿರಾಶೆಗೊಂಡ ಇಂದ್ರನು ತನ್ನ ಗುರು ಬೃಹಸ್ಪತಿಯ ಬಳಿಗೆ ಹೋಗಿ ಯುದ್ಧದಲ್ಲಿ ಹೋರಾಡುವುದು ಅವಶ್ಯಕ ಎಂದು ಹೇಳಿದನು. ಆದರೆ ಇಲ್ಲಿಯವರೆಗೂ ನಾವು ಯುದ್ಧದಲ್ಲಿ ಸೋಲನ್ನು ಅನುಭವಿಸಿದ್ದೇವೆ ಎಂದನು. ಇಂದ್ರನ ಹೆಂಡತಿ ಇಂದ್ರಾಣಿಯು ಇದನ್ನೆಲ್ಲ ಕೇಳುತ್ತಿದ್ದಳು. ನಾಳೆ ಶ್ರಾವಣ ಶುಕ್ಲ ಪೂರ್ಣಿಮೆ, ನಾನು ರಕ್ಷಾಸೂತ್ರವನ್ನು ವ್ಯವಸ್ಥಿತವಾಗಿ ಸಿದ್ಧಪಡಿಸುತ್ತೇನೆ, ಅದನ್ನು ಬ್ರಾಹ್ಮಣರಿಂದ ಆಯೋಜಿಸುತ್ತೇನೆ, ಇದರಿಂದ ನಿನಗೆ ಖಂಡಿತ ಜಯ ಸಿಗುತ್ತದೆ ಎಂದಳು. ಎರಡನೆಯ ದಿನ ಇಂದ್ರನು ರಕ್ಷಾಬಂಧನವನ್ನು ರಕ್ಷಾ ವಿಧಾನದೊಂದಿಗೆ ಆಚರಿಸಿದನು. ಇದಾದ ನಂತರ ಇಂದ್ರನು ಐರಾವತ ಆನೆಯ ಮೇಲೆ ಸವಾರಿ ಮಾಡುತ್ತಾ ಯುದ್ಧ ಭೂಮಿಯನ್ನು ತಲುಪಿದಾಗ ರಾಕ್ಷಸರು ತುಂಬಾ ಹೆದರಿ ಓಡಿ ಹೋದರು. ಹೀಗೆ ರಕ್ಷಾ ವಿಧಾನದ ಪ್ರಭಾವದಿಂದ ಇಂದ್ರನು ವಿಜಯಶಾಲಿಯಾದನು. ಅಂದಿನಿಂದ ಈ ಹಬ್ಬವನ್ನು ಆಚರಿಸಲು ಪ್ರಾರಂಭಿಸಲಾಯಿತು.
ರಕ್ಷಾಬಂಧನದ ಪೂಜಾ ವಿಧಾನ. ರಕ್ಷಾಬಂಧನದ ದಿನದಂದು ಮೊದಲು ಸಹೋದರ ಸಹೋದರಿಯರು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ಸೂರ್ಯದೇವರಿಗೆ ನೀರು ಅರ್ಪಿಸಬೇಕು. ಮನೆಯ ದೇವರ ಕೋಣೆಯಲ್ಲಿ ಅಥವಾ ಹತ್ತಿರದ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಸಲ್ಲಿಸಬೇಕು. ದೇವರ ಪೂಜೆಯ ನಂತರ ರಾಖಿ ಕಟ್ಟಲು ಸಂಬಂಧಿಸಿದ ಸಾಮಗ್ರಿಗಳನ್ನು ತೆಗೆದುಕೊಳ್ಳಬೇಕು. ನಂತರ ಮುಖ್ಯವಾಗಿ ಬೆಳ್ಳಿ, ಹಿತ್ತಾಳೆ, ತಾಮ್ರ ಅಥವಾ ಉಕ್ಕಿನಿಂದ ಮಾಡಿದ ಯಾವುದೇ ಶುದ್ಧವಾದ ಪ್ಲೇಟ್ ಅನ್ನು ತೆಗೆದುಕೊಂಡು ಅದರ ಮೇಲೆ ಶುದ್ಧವಾದ ಬಟ್ಟೆಯನ್ನು ಹರಡಿ ಆ ತಟ್ಟೆಯಲ್ಲಿ ಕಲಶ, ತೆಂಗಿನಕಾಯಿ, ವೀಳ್ಯದೆಲೆ, ಕಲವದಾರ, ಕುಂಕುಮ, ಶ್ರೀಗಂಧ, ಅಕ್ಷತೆ, ಮೊಸರು, ರಾಖಿ ಮತ್ತು ಸಿಹಿ ತಿಂಡಿಗಳನ್ನು ಇರಿಸಿ ತುಪ್ಪದ ದೀಪವನ್ನು ಬೆಳಗಿಸಿ. ಮೊದಲು ಈ ತಟ್ಟೆಯನ್ನು ಮನೆಯಲ್ಲಿ ಅಥವಾ ದೇವರ ಕೋಣೆಯಲ್ಲಿ ದೇವರಿಗೆ ಅರ್ಪಿಸಿ. ಮೊದಲಿಗೆ ಶ್ರೀಕೃಷ್ಣನಿಗೆ ಒಂದು ರಾಖಿಯನ್ನು ಮತ್ತು ಗಣೇಶನಿಗೆ ಒಂದು ರಾಖಿಯನ್ನು ಅರ್ಪಿಸಿ. ದೇವರಿಗೆ ರಾಖಿ ಕಟ್ಟಿದ ಮೇಲೆ ನಿಮ್ಮ ಸಹೋದರನನ್ನು ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ಕುಳಿತುಕೊಳ್ಳಲು ಹೇಳಿ. ಇದಾದ ನಂತರ ಸಹೋದರನಿಗೆ ತಿಲಕವನ್ನು ಇಟ್ಟು ರಾಖಿ ಅಂದರೆ ರಕ್ಷಾಸೂತ್ರವನ್ನು ಕಟ್ಟಿ ನಂತರ ಅವರಿಗೆ ಆರತಿಯನ್ನು ಮಾಡಿ ಸಿಹಿ ತಿಂಡಿಯನ್ನು ತಿನ್ನಿಸಿ. ರಾಖಿಯನ್ನು ಕಟ್ಟುವಾಗ ಸಹೋದರ ಮತ್ತು ಸಹೋದರಿ ತಮ್ಮ ತಲೆಯನ್ನು ಬಟ್ಟೆಯಿಂದ ಮುಚ್ಚಿಕೊಳ್ಳಬೇಕು. ರಕ್ಷಾಸೂತ್ರವನ್ನು ಕಟ್ಟಿದ ನಂತರ ಮನೆಯಲ್ಲಿ ಪೋಷಕರು ಅಥವಾ ಹಿರಿಯರಿಂದ ಆಶೀರ್ವಾದ ಪಡೆಯಿರಿ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.